ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನಲ್ಲಿಯೇ ತನ್ನನ್ನು ಗುಣಪಡಿಸುವ ಶಕ್ತಿಯಿದೆ. ನೀನು ನಂಬಬೇಕು. ನಿನ್ನ ಸಕಾರಾತ್ಮಕ ಆಲೋಚನೆಗಳಿಂದ ನಿನ್ನ ಮನಸ್ಸಿಗೆ, ಹೃದಯಕ್ಕೆ ಮತ್ತು ದೇಹಕ್ಕೆ ಒಳ್ಳೆಯದಾಗುತ್ತದೆ. ತಪ್ಪು ಮಾಡಿದವರು ಅದರ ಪರಿಣಾಮವನ್ನು ಎದುರಿಸುತ್ತಾರೆ. ಕರ್ಮ ಎಲ್ಲರಿಗೂ ಒಂದೇ. ನೀನು ಬೇರೆಯವರು ಮಾಡಿದ ತಪ್ಪಿನ ಬಗ್ಗೆಯೇ ಯೋಚಿಸಿ ದುಃಖಪಡುವುದರಿಂದ ಏನು ಪ್ರಯೋಜನ? ಜನರು ಹೇಗೆ ಎಂದು ನಿನಗೆ ಮೊದಲಿಂದಲೇ ತಿಳಿದಿರುವಾಗ ಚಿಂತೆ ಏಕೆ, ಆತಂಕವೇಕೆ? ಜನರನ್ನು ಅವರಿರುವ ಹಾಗೆಯೇ ಸ್ವೀಕರಿಸು. ನಿನ್ನ ದಾರಿ ಏನೆಂದು ಚಿಂತಿಸಬೇಡ. ನಿನ್ನ ದಾರಿ ಈ ಸಾಯಿಯ ದಾರಿ ಎಂದು ತಿಳಿದುಕೋ. ನೀನು ನನ್ನ ದಾರಿಯಲ್ಲಿರುವಾಗ ನಿನಗೆ ಜಯವೇ. ಹೊಸದಾಗಿ ದಿಢೀರೆಂದು ನಿನ್ನ ಮಿತ್ರರಾಗುವವರು ನಿನ್ನನ್ನು ಯಾವ ದಿಶೆಯಲ್ಲಿ ನಡೆಸುತ್ತಿದ್ದಾರೆ ಎಂದು ಗಮನಿಸು. ಹೊಸ ಸಂಬಂಧಗಳು ನಿನ್ನ ಹಳೆಯ ಸಂಬಂಧಗಳನ್ನು ನಿನ್ನಿಂದ ದೂರ ಮಾಡಿದರೆ ಒಮ್ಮೆ ಶಾಂತ ಮನಸ್ಸಿನಿಂದ ಆಗುತ್ತಿರುವುದೇನೆಂದು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸು. ಸರಿಯಾಗಿ ಯೋಚಿಸಿ ಬೇಕಾದ ಬದಲಾವಣೆಗಳನ್ನು ಮಾಡುವ ಅಗತ್ಯವಿದೆ. ಹೊಸ ಸಂಬಂಧದ ಪ್ರವೇಶದಿಂದ ನಿನ್ನ ಹಳೆಯ ಸಂಬಂಧಗಳು ಇನ್ನೂ ಆತ್ಮೀಯವಾದರೆ ನಿನ್ನ ಜೀವನದಲ್ಲಿ ನಿಜವಾದ ಪ್ರೀತಿಯ ಪ್ರವೇಶವಾಗಿದೆ ಎಂದೇ ಅರ್ಥ. ಪ್ರತಿದಿನವೂ ಪ್ರೀತಿ ಮತ್ತು ವಿಶ್ವಾಸ ಹೆಚ್ಚಾಗುವುದೇ ಒಳ್ಳೆಯ ಸಂಬಂಧಗಳ ಗುಣ.
ನಿನ್ನ ಸಂಬಂಧಗಳಲ್ಲಿ ಸದಾ ಪ್ರೀತಿ ಮತ್ತು ಸಿಹಿತನವಿರಲಿ. ಕ್ಷಮಿಸುವುದನ್ನು ಮರೆಯಬೇಡ, ಕ್ಷಮಾಪಣೆ ಪಡೆಯುವುದನ್ನೂ ಮರೆಯಬೇಡ. ನಿನ್ನ ಸಂಬಂಧಗಳಲ್ಲಿ ನಾನಿದ್ದೇನೆ, ನಿನ್ನಲ್ಲಿ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.